ಹಾಯ್ ಎಲ್ರಿಗೂ ನಮಸ್ಕಾರ. ನವಗ್ರಹಗಳು ಅಂದರೆ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತು ಕೇತು, ಈ 9 ಗ್ರಹಗಳು ನಮ್ಮನ್ನು ಸುತ್ತುತ್ತಿರುತ್ತೆ. ನವಗ್ರಹ ದೋಷಕ್ಕೆ ಒಳಗಾಗಿರೋರು ಅಥವಾ ಮುಂದೆ ಆ ದೋಷದಿಂದ ನಮಗೆ ಯಾವುದೇ ರೀತಿ ಸಮಸ್ಯೆ ಬರಬಾರ್ದು ಅಂದ್ಕೊಂಡಿರೋರು ನವಗ್ರಹಗಳನ್ನು ನವಧಾನ್ಯಗಳ ರೂಪದಲ್ಲಿ ಪೂಜೆ ಮಾಡೋದ್ರಿಂದ, ಹಾಗೆ ನವಧಾನ್ಯಗಳನ್ನು ದಾನ ಮಾಡೋದ್ರಿಂದ ಅಥವಾ ನವಧಾನ್ಯ ಸೇವನೆ ಮಾಡೋದ್ರಿಂದ ಆದಷ್ಟು ನವಗ್ರಹ ದೋಷದಿಂದ ಮುಕ್ತರಾಗ್ಬೋದು. ಹಾಗಾದರೆ ಯಾರ್ಯಾರು ಈ ನವಧಾನ್ಯಗಳ ಪೂಜೆ ಮಾಡಬೇಕು ಮತ್ತು ಯಾವ ಗ್ರಹಕ್ಕೆ ಯಾವ ಧಾನ್ಯ ಪ್ರಿಯ ಅನ್ನೋದನ್ನು ತಿಳಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಮೊದಲು ಯಾವ ಗ್ರಹಗಳಿಗೆ ಯಾವ ಧಾನ್ಯಗಳು ಪ್ರಿಯ ಅಂತ ತಿಳ್ಕೊಳ್ಳೋಣ. ಸೂರ್ಯನಿಗೆ ಪ್ರಿಯವಾದದ್ದು ಗೋಧಿ, ಚಂದ್ರನಿಗೆ ಭತ್ತ ಅಥವಾ ಅಕ್ಕಿ, ಕುಜನಿಗೆ ತೊಗರಿ ಬೇಳೆ, ಬುಧನಿಗೆ ಹೆಸರುಕಾಳು, ಗುರುವಿಗೆ ಕಡಲೆಕಾಳು, ಶುಕ್ರನಿಗೆ ಅವರೆಕಾಳು, ಶನಿಗೆ ಎಳ್ಳು, ರಾಹುವಿಗೆ ಉದ್ದಿನ ಬೇಳೆ ಹಾಗೂ ಕೇತುವಿಗೆ ಹುರುಳಿಕಾಳು. ಈ 9 ಧಾನ್ಯಗಳು 9 ಗ್ರಹಗಳಿಗೆ ಪ್ರಿಯವಾಗಿದ್ದು ಈ ಧಾನ್ಯಗಳ ಮುಖಾಂತರ ನಾವು ನವಗ್ರಹ ದೋಷದಿಂದ ಮುಕ್ತರಾಗಬಹುದು. ಹಾಗಾದ್ರೆ ನಾವು ಈ ಧಾನ್ಯಗಳನ್ನೆಲ್ಲಾನು ಇಟ್ಟು ಪೂಜೆ ಮಾಡ್ಬೇಕಂತ ನಿಮ್ಗೆ ಯೋಚನೆ ಬರ್ಬೋದು. ಎಲ್ಲರೂ ಎಲ್ಲ ಧಾನ್ಯಗಳನ್ನು ಇಟ್ಟು ಪೂಜೆ ಮಾಡೋ ಅವಶ್ಯಕತೆ ಇಲ್ಲ. ಯಾರು ಕೆಲವು ನಿರ್ದಿಷ್ಟ ಸಮಸ್ಯೆಗಳಿಂದ ಬಳಲ್ತಿದ್ದೀರಾ ಅಂತಹ ಸಮಸ್ಯೆಯಿಂದ ಮುಕ್ತಿ ಪಡೆಯೋಕೆ ಅದಕ್ಕೆ ಅನುಗುಣವಾದ ಧಾನ್ಯಗಳ ಪೂಜೆ, ದಾನ ಹಾಗೂ ಸೇವನೆ ಮಾಡಬೇಕಾಗುತ್ತೆ. ಹಾಗಾದ್ರೆ ಯಾವ ಸಮಸ್ಯೆಗೆ ಯಾವ ಧಾನ್ಯದಿಂದ ಗ್ರಹಗಳನ್ನು ನಾವು ಹೋಲಿಸ್ಕೋಬಹುದು ಅಂತ ತಿಳ್ಕೊಳ್ಳೋಣ. ಸೂರ್ಯ. ಮನೆಯಲ್ಲಿರೋ ಪುರುಷರ ಆರೋಗ್ಯಕ್ಕೆ ಸೂರ್ಯನನ್ನು ಪೂಜೆ ಮಾಡಬೇಕು. ಅಂದರೆ ಭಾನುವಾರ ಸೂರ್ಯ ತುಂಬ ಶಕ್ತಿಶಾಲಿಯಾಗಿರ್ತಾನೆ. ಹಾಗಾಗಿ ಭಾನುವಾರ ಈ ಮಂತ್ರವನ್ನು ಪಠಿಸುತ್ತಾ ಸೂರ್ಯನಿಗೆ ಆರತಿ ಮಾಡಬೇಕು. ಹಾಗೂ ಭಾನುವಾರ ಅವಶ್ಯಕತೆ ಇರೋರಿಗೆ ಗೋಧಿ ದಾನ ಮಾಡೋದ್ರಿಂದ, ಸಾಧ್ಯವಾದರೆ ಮನೆಯಲ್ಲಿ ಪ್ರತಿನಿತ್ಯ ಗೋಧಿಯನ್ನು ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡಬೇಕು. ಇದರಿಂದ ಬಡತನವೂ ನಿವಾರಣೆಯಾಗುತ್ತೆ, ಪುರುಷರ ಆರೋಗ್ಯವೂ ಉತ್ತಮವಾಗುತ್ತೆ. ಚಂದ್ರ. ಮನೆಯಲ್ಲಿ ಮಹಿಳೆಯರ ಸೌಂದರ್ಯಕ್ಕೆ ಹಾಗೂ ಆರೋಗ್ಯಕ್ಕೆ ಚಂದ್ರನನ್ನು ಪೂಜಿಸಬೇಕು. ಹಾಗೂ ಚಂದ್ರನಿಗೆ ಸಂಬಂಧಿಸಿದ ಲೋಹವನ್ನು ಬಳಸೋದ್ರಿಂದ ದೇಹದ ಸೌಂದರ್ಯವು ಚೆನ್ನಾಗಿರುತ್ತೆ. ಚಂದ್ರನಿಗೆ ಸಂಬಂಧಪಟ್ಟಿದ್ದು ಸೋಮವಾರ. ಹಾಗಾಗಿ ಸೋಮವಾರ ಈ ಮಂತ್ರವನ್ನು ಪಠಿಸುತ್ತಾ ಚಂದ್ರನಿಗೆ ದೀಪದಿಂದ ಆರತಿ ಮಾಡೋದ್ರಿಂದ ಕಾಂತಿವಂತರು, ತೇಜೋವಂತರು ಆಗುತ್ತಾರೆ. ಹಾಗೆ ನೋಡೋಕ್ಕೂ ತುಂಬ ಸುಂದರವಾಗಿರ್ತಾರೆ. ಸಾಧ್ಯವಾದರೆ ಪ್ರತಿನಿತ್ಯ ದೇವರ ಮನೆಯಲ್ಲಿ ಭತ್ತ ಅಥವಾ ಅಕ್ಕಿ ಇಟ್ಟು ಪೂಜೆ ಮಾಡಿ. ಹಾಗೆ ಸೋಮವಾರ ಅವಶ್ಯಕತೆ ಇರೋರಿಗೆ ಅಕ್ಕಿ ಅಥವಾ ಭತ್ತವನ್ನು ದಾನ ಮಾಡಿ. ಚಂದ್ರನಿಗೆ ಸಂಬಂಧಿಸಿದ ಲೋಹ ಬೆಳ್ಳಿ. ಹಾಗಾಗಿ ಬೆಳ್ಳಿ ಬಳಸೋದ್ರಿಂದ ನಿಮ್ಮ ದೇಹದ ಸೌಂದರ್ಯವೂ ಹೆಚ್ಚುತ್ತೆ, ಆರೋಗ್ಯವೂ ಉತ್ತಮವಾಗುತ್ತೆ. ಕುಜ ಅಥವಾ ಮಂಗಳ. ಯಾರಾದರೂ ತುಂಬ ಬೇಗ ಎಕ್ಸೈಟ್ ಆಗೋರು ಅಥವಾ ಬಿಪಿಯಿಂದ ಬಳಲ್ತಿರೋರು ಕುಜನನ್ನು ಆರಾಧನೆ ಮಾಡಬೇಕು. ಮಂಗಳವಾರ ಕುಜನು ತುಂಬ ಶಕ್ತಿಶಾಲಿಯಾಗಿರ್ತಾನೆ. ಹಾಗಾಗಿ ಮಂಗಳವಾರ ಈ ಮಂತ್ರವನ್ನು ಪಠಿಸೋದ್ರಿಂದ ಆದಷ್ಟು ಕುಜನು ಬಲಗೊಳ್ತಾನೆ. ಹಾಗೂ ಕುಜನಿಗೆ ಪ್ರಿಯವಾದ ತೊಗರಿ ಬೇಳೆಯನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಆದಷ್ಟು ಬೇಗ ನಿಮ್ಮ ಆರೋಗ್ಯವು ಸುಧಾರಿಸುತ್ತೆ. ಇನ್ನು ಯಾವುದಾದ್ರೂ ಭೂಮಿ ಸಂಬಂಧಿತ ಕೆಲಸಗಳು, ವಾಹನ ಸಂಬಂಧಿತ ಕೆಲಸಗಳಲ್ಲಿ ಅಡೆತಡೆ ಆಗ್ತಿದ್ರೆ ಆದಷ್ಟು ಕುಜನನ್ನು ಪೂಜೆ ಮಾಡಬೇಕು ಹಾಗೂ ಕುಜನ ಮಂತ್ರವನ್ನು ಪಠಿಸಬೇಕು. ಬುಧ ಗ್ರಹ.
ಸಂಸಾರದಲ್ಲಿ ಸುಖ ಇರಬೇಕು, ಮನೆಯಲ್ಲಿ ಎಲ್ಲರ ಆರೋಗ್ಯ ಚೆನ್ನಾಗಿರಬೇಕು, ನಮ್ಮ ಸ್ನೇಹಿತರ ಸಂಘ ಚೆನ್ನಾಗಿರಬೇಕು ಅನ್ನೋರು ಬುಧ ಗ್ರಹನನ್ನು ಪೂಜೆ ಮಾಡಬೇಕು. ಅಂದರೆ ಬುಧನಿಗೆ ಪ್ರಿಯವಾದ ಹೆಸರು ಕಾಳನ್ನು ಪ್ರತಿನಿತ್ಯ ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡೋದು, ಅಥವಾ ಬುಧವಾರ ಬುಧನಿಗೆ ಪ್ರಿಯವಾದ ದಿನ ಅಂದು ಅವಶ್ಯಕತೆ ಇರೋರಿಗೆ ಹೆಸರು ಕಾಳ ದಾನ ಮಾಡೋದು, ಹಾಗೂ ಬುಧವಾರದಂದು ಈ ಮಂತ್ರವನ್ನು ಪಠಿಸೋದ್ರಿಂದ ಆದಷ್ಟು ಬುಧಗ್ರಹ ಬಲಗೊಳ್ತಾನೆ. ಗುರುಗ್ರಹ. ಗುರುವಾರ ಗುರುಗ್ರಹ ತುಂಬ ಶಕ್ತಿಶಾಲಿಯಾಗಿರ್ತಾನೆ. ಈ ದಿನ ತಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗೋಕೆ, ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸಕ್ಕೆ ಹಾಗೂ ಒಳ್ಳೆಯ ಜ್ಞಾನಕ್ಕೆ ಗುರುವನ್ನು ಆರಾಧನೆ ಮಾಡಬೇಕು. ಈ ಮಂತ್ರವನ್ನು ಪಠಿಸುತ್ತಾ ಗುರುವಿಗೆ ಪ್ರಿಯವಾದ ಧಾನ್ಯ ಕಡಲೆಕಾಳಿಗೆ ದೀಪಕ್ಕೆ ಕಡಲೆಕಾಯಿ ಎಣ್ಣೆ ಬಳಸಿ ಆರತಿ ಮಾಡಬೇಕು. ಇದರಿಂದ ಎಲ್ಲ ರೀತಿಯ ಗೆಲುವು ನಿಮಗೆ ಸಿಗುತ್ತದೆ ಹಾಗೂ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗಳು ನಿವಾರಣೆಯಾಗುತ್ತದೆ. ಶುಕ್ರಗ್ರಹ. ಮನೆಯಲ್ಲಿ ಶಾಂತವಾದ ವಾತಾವರಣ ಇರಬೇಕು, ಮನೆಯವರ ನಡುವೆ ಯಾವುದೇ ರೀತಿ ಜಗಳ ಮನಸ್ತಾಪ ಬರಬಾರ್ದು ಅನ್ನೋರು, ಹಾಗೆ ಮನೆಯಲ್ಲಿ ಸಿರಿ ಸಂಪತ್ತು ತುಂಬಿರಬೇಕು ಅನ್ನೋರು ಶುಕ್ರಗ್ರಹನನ್ನ ಪೂಜೆ ಮಾಡಬೇಕು. ಶುಕ್ರವಾರ ಶುಕ್ರಗ್ರಹನಿಗೆ ಪ್ರಿಯವಾದ ದಿನ, ಹಾಗೆ ಶುಕ್ರನಿಗೆ ಪ್ರಿಯವಾದ ಧಾನ್ಯ ಅವರೇಕಾಳು. ಪ್ರತಿನಿತ್ಯ ಮನೆಯಲ್ಲಿ ಅವರೆಕಾಳನ್ನು ಇಟ್ಟು ಈ ಮಂತ್ರವನ್ನು ಪಠಿಸುತ್ತಾ ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯವರ ನಡುವೆ ಇರುವ ಮನಸ್ತಾಪಗಳು ದೂರವಾಗುತ್ತೆ, ಗಂಡ ಹೆಂಡತಿಯ ನಡುವಿನ ಹೊಂದಾಣಿಕೆಯು ಉತ್ತಮವಾಗುತ್ತೆ. ಹಾಗೆ ಶುದ್ಧ ತುಪ್ಪ ಬಳಸಿ ಶುಕ್ರವಾರ ದೀಪ ಹಚ್ಚೋದ್ರಿಂದ ನಿಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲಿ ಏನಾದರೂ ತಕರಾರು ಸಮಸ್ಯೆಗಳು ಇದ್ದರೆ ಅದು ನಿವಾರಣೆಯಾಗುತ್ತೆ. ಶನಿಗ್ರಹ. ಯಾರಿಗೆಲ್ಲ ಮನಸ್ಸಲ್ಲಿ ಆತಂಕ ಭಯ ಆಗ್ತಾ ಇರುತ್ತೆ ಅಥವಾ ಮನಸ್ಸಲ್ಲಿ ಏನಾದರೂ ಯೋಚನೆಗಳು ಬರ್ತಿರುತ್ತೆ, ಇಲ್ಲಾಂದರೆ ಗುಪ್ತ ರೋಗಗಳು ಅಂದರೆ ಎಷ್ಟೇ ಹಾಸ್ಪಿಟಲ್ ತೋರಿಸಿದ್ರೂ ವಾಸಿ ಆಗದೇ ಇರುವಂತಹ ರೋಗಗಳು, ತುಂಬ ದಿನದಿಂದ ಕೋರ್ಟ್ ಕೇಸ್ ಇರೋರು, ಬಿಸ್ನೆಸ್ಸಲ್ಲಿ ಲಾಸ್ ಆಗಿರೋರು ಪ್ರತಿ ಶನಿವಾರ ಈ ಮಂತ್ರವನ್ನು ಪಠಿಸಬೇಕು. ಹಾಗೆ ಶನಿದೇವರಿಗೆ ಪ್ರಿಯವಾದ ಧಾನ್ಯ ಎಳ್ಳು. ಹಾಗಾಗಿ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ಬಳಸಿ 19 ಶನಿವಾರ ಎಳ್ಳು ಬತ್ತಿಗಳನ್ನು ಹಚ್ಚೋದ್ರಿಂದ ಆದಷ್ಟು ಬೇಗ ಶನಿದೋಷ ನಿವಾರಣೆಯಾಗುತ್ತೆ. ರಾಹು. ಚರ್ಮ ಸಮಸ್ಯೆ, ಸರ್ಪದೋಷ, ಮನೋವ್ಯಾಧಿ, ಏನಾದರೂ ತಪ್ಪು ಮಾಡಿದೀವಿ ಅನ್ನೋ ಮನೋಭಾವ ಇರೋರು, ನರಗಳ ಸಮಸ್ಯೆಯಿಂದ ಬಳಲ್ತಿರೋರು, ಪೂರ್ವಜರಿಂದ ಬಂದಿರೋ ಪಾಪಗಳ ನಿವಾರಣೆಗೆ ರಾಹುವಿನ ಪೂಜೆ ಮಾಡಬೇಕು. ಹಾಗಾಗಿ ರಾಹುವಿಗೆ ಪ್ರಿಯವಾದ ಧಾನ್ಯ ಉದ್ದಿನ ಬೇಳೆ. ಉದ್ದಿನ ಬೇಳೆಯನ್ನು ಪ್ರತಿನಿತ್ಯ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು. ಹಾಗೂ ರಾಹು ಶನಿವಾರ ಪ್ರಭಾವಶಾಲಿಯಾಗಿರ್ತಾನೆ. ಹಾಗಾಗಿ ಶನಿವಾರ ಈ ಮಂತ್ರವನ್ನು ಪಠಿಸೋದ್ರಿಂದ ಆದಷ್ಟು ಸಮಸ್ಯೆ ನಿವಾರಣೆಯಾಗುತ್ತೆ. ಶನಿವಾರ ತುಪ್ಪ ಬಳಸಿ ದೀಪ ಬೆಳಗೋದ್ರಿಂದ ಬಹಳ ಬೇಗ ರಾಹು ದೋಷ ನಿವಾರಣೆಯಾಗುತ್ತೆ. ಕೇತು. ಆಧ್ಯಾತ್ಮ ಜ್ಞಾನ ಪಡಿಬೇಕು ಅನ್ನೋರು, ಮೋಕ್ಷ ಪಡೆಯೋ ನಿರೀಕ್ಷೆಯಲ್ಲಿರೋರು ಅಥವಾ ವೆಹಿಕಲ್ನಲ್ಲಿ ಓಡಾಡುವಾಗ ಆಕ್ಸಿಡೆಂಟ್ ಆಗ್ಬಿಡುತ್ತೆ ಅನ್ನೋ ಭಯದಲ್ಲಿರೋರು ಕೇತುವಿನ ಆರಾಧನೆ ಮಾಡಬೇಕು. ಕೇತು ಗ್ರಹ ಮಂಗಳವಾರ ಪ್ರಭಾವಶಾಲಿಯಾಗಿರ್ತಾನೆ. ಹಾಗಾಗಿ ಮಂಗಳವಾರ ಈ ಮಂತ್ರವನ್ನು ಪಠಿಸುತ್ತಾ ಕೇತುಗೆ ಪ್ರಿಯವಾದ ಹುರುಳಿಕಾಳನ್ನು ಇಟ್ಟು ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ಕೇತು ದೋಷವೂ ನಿವಾರಣೆಯಾಗತ್ತೆ. ಮಕ್ಕಳಿರಲ್ಲವ ಮನೆ ತುಂಬ ಎಂಬ ಮಾತಿತ್ತು. ಅದು ಬರ್ತಾ ಬರ್ತಾ ನಾವಿಬ್ರು ನಮಗಿಬ್ರು ಅಂತ ಆಯಿತು. ಹಾಗೆ ಕಾಲಕ್ರಮೇಣ ಮನೆಗೊಂದು ಮಗು ಅಂತನೂ ಆಯಿತು. ಆದರೆ ಇವಾಗ ಒಂದಾದ್ರೂ ಮಗು ಆದರೆ ಸಾಕಪ್ಪ ಅನ್ನೋ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಸಂತಾನ ಅಪೇಕ್ಷೆಯಲ್ಲಿದ್ದವರು 21 ಮಂಗಳವಾರ ಕೇತು ಗ್ರಹಕ್ಕೆ ಪ್ರಿಯವಾದ ಧಾನ್ಯವನ್ನು ಇಟ್ಟು ತುಪ್ಪದಿಂದ ದೀಪ ಬೆಳಗೋದ್ರಿಂದ ಆದಷ್ಟು ಬೇಗ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳುತ್ತದೆ.
ಈ ರೀತಿ ಪ್ರತಿನಿತ್ಯ ಪೂಜೆ ಮಾಡಿದ ಧಾನ್ಯಗಳನ್ನು 15 ದಿನಕ್ಕೊಮ್ಮೆ ಬದಲಾಯಿಸಿ ನಂತರ ತೆಗೆದ ಧಾನ್ಯಗಳನ್ನು ಮನೆಯವರು ಅಥವಾ ಸಮಸ್ಯೆಯಿಂದ ಬಳಲ್ತಿರೋರು ಸೇವಿಸಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.